ಸರ್, ನಮ್ಮ ಮುಂದಿನ ಬೇಡಿಕೆ ಯಾವತ್ತು ಏನಿದೆ ಇವತ್ತು ಅದೇ ಸರ್. ಆ ಬೇಡಿಕೆನಲ್ಲಿ ಬದಲಾವಣೆ ಇಲ್ಲ ಸರ್. 38 ತಿಂಗಳು ಹಿಂಬಾಕಿ 1-1-2024ರ ವೇತನ ಒಪ್ಪಂದ ಏನಿದೆ ಅದನ್ನು ಜಾರಿ ಮಾಡಬೇಕು ಅಂತೇಳಿ ಒಂದು ಕಡೆ ನಾವು ಕೋರ್ಟಿಗೆ ಹೋಗಿದ್ದು, ಕೋರ್ಟಿನಲ್ಲಿ ಕರೆದು ಮಾತಾಡಿ ಅಂತಕ್ಕಂಥದ್ದನ್ನು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಎರಡಕ್ಕೂ ಸಹ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತು PLIನ ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ. ಹಾಗಾಗಿ ಒಂದು ಮುಗಿದಿದೆ. ಮತ್ತು ಕನ್ಸುಲೇಷನ್ ನಡೀತಾ ಇದೆ ಇದರಲ್ಲಿ ಲೇಬರ್ ಕೋರ್ಟ್ನಲ್ಲಿ, ಲೇಬರ್ ಕನ್ಸುಲೇಷನ್ ಹತ್ರ ಅಲ್ಲೂ ಸಹ 28 ತಾರೀಕು ಡೇಟ್ ಇದೆ. ನಮ್ಮನ್ನು ಕರೆದು ಸರ್ಕಾರ ಏನಾರು ಇತ್ಯರ್ಥಪಡಿಸ್ತಲೇ ಮ್ಯಾನೇಜ್ಮೆಂಟನ್ನು ಸಹ ನಮ್ಮನ್ನು ತಿರಸ್ಕಾರ ಮನೋಭಾವದಲ್ಲಿ ನೋಡಿದ್ರೆ ಸರ್, ಮುಂದೆ ದೀಪಾವಳಿ ಮತ್ತು ಈ ಥರ ದೊಡ್ಡ ದೊಡ್ಡ ಹಬ್ಬಗಳಿದೆ. ನಾವು ಮುಂದಿನ ಸರ್ಕಾರನ ಅದನ್ನು ಬೇರೆ ರೀತಿಯಲ್ಲಿ ಅವ್ರನ್ನೇ ನೋಡ್ಕೋಬೇಕಾಗತ್ತೆ. ನಾವು ಆಗಾಗ ಹೇಳ್ತಿದ್ದೀವಿ, ದಯಮಾಡಿ ಕಾರ್ಮಿಕರು ಹಸಿವಿನಲ್ಲಿದ್ದಾರೆ, ತುಂಬ ಕಾಯಿಸಬೇಡಿ. ಕಾರ್ಮಿಕ ವರ್ಗ ಇವತ್ತು ನಮ್ಮನ್ನು ಹಸಿವಿನಲ್ಲಿಟ್ಟು ಯಾರನ್ನ ಸಂತೋಷ ಪಡ್ತಕ್ಕಂಥದ್ದನ್ನು ನೋಡಿ ನೋಡಿ ಸಾಕಾಗಿದೆ ಅಂತಕ್ಕಂಥದ್ದನ್ನು ನಮ್ಮಂಥ ಮುಖಂಡರುಗಳ ಹತ್ರ ಹೇಳ್ಕೊತಾ ಇದ್ದಾರೆ. ನಾವು ಹಾಗಾಗಿ ಇವತ್ತೂ ಸರ್ಕಾರದ ಹತ್ರ ಹೇಳ್ತಿದ್ದೀವಿ, ನಾವು ಮಾತುಕತೆ ನೀವು ಯಾವಾಗಾದರೂ ಕರೀರಿ, ನಾವು ರೆಡಿ ಇದ್ದೀವಿ. ದಯಮಾಡಿ ನಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸಿ ಕಾರ್ಮಿಕ ವರ್ಗವನ್ನು ಅತ್ಯುತ್ತಮ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಡಿ, ಸಮಸ್ಯೆಗಳ ಆಧಾರವನ್ನು ಇಟ್ಕೋಬೇಡಿ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಈಗಾಗಲೇ ಅನಂತ ಸುಬ್ರವರು ಕೂಡ ಹೇಳ್ತಾ ಇದ್ರು, 14 ತಿಂಗಳ ಅರಿಯರ್ಸ್ ನಮಗೆ ಬಂದ ಹಾಗೇನೆ, ಅಂದ್ರೆ ಕಾರ್ಮಿಕರ ಜೇಬಿಗೆ ಬಿದ್ದ ಹಾಗೇನೆ ಅಂತ ಹೇಳಿದ್ರು. ಇನ್ನು ಉಳಿದಂತಹ 24 ತಿಂಗಳ ಅರಿಯರ್ಸ್ ವೇತನ ಪರಿಷ್ಕರಣೆಗೆ ಇನ್ನ ಜಾಸ್ತಿ ಸಮಯ ಇಲ್ಲ, ಸರ್ಕಾರ ಕೊಡುತ್ತೆ ಅನ್ನುವಂತಹ ಆತ್ಮವಿಶ್ವಾಸ ಇಟ್ಕೊಂಡಿದ್ದಾರೆ. ನೀವೇನ್ ಹೇಳ್ತೀರಿ?
ಸರ್, ನಾವು ಅದೇ ಆತ್ಮವಿಶ್ವಾಸದಲ್ಲೇ ಇದ್ದೀವಿ ಸರ್. ಈಗ ಆಲ್ರೆಡಿ ಜಂಟಿ ಸಮಿತಿಯ ಹೋರಾಟದ ಪ್ರತಿಫಲವಾಗಿ 800 ಕೋಟಿ ರೂಪಾಯಿ ದುಡ್ಡನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾರೆ ತಪ್ಪು ಒಪ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಸ್ವಲ್ಪ ಕೊಡಬೇಕಾಗಿದೆ, ಅದನ್ನು ಸಹ ಕರೆದು ಮತ್ತೆ ಹೊಸ ವೇತನ ಒಪ್ಪಂದ ಏನಿದೆ 1-1-2024ರ ವೇತನ ಒಪ್ಪಂದ, ಅದನ್ನೇನು ಸರ್ಕಾರ ಏನು ಕೈಯಿಂದ ಏನು ಕೊಡಬೇಕಾಗಿಲ್ಲ. ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ಕೊಂಡಿದ್ದಾರೆ, 15% ಟಿಕೆಟ್ ದರನ. ಹೆಚ್ಚುವರಿ ಹಣ ನಿಮ್ಮ ಹತ್ರನೇ ಇರೋದ್ರಿಂದ ದಯಮಾಡಿ ಅದನ್ನು ಸಾರಿಗೆ ಸಂಸ್ಥೆ ಕೊಡಿ, 4 ಜನ MDಗೆ ಇನ್ಸ್ಟ್ರಕ್ಷನ್ ಕೊಡಿ, ವೇತನ ಪರಿಷ್ಕರಣೆ ಮಾಡಿಕೊಡಿ ಅಂತೇಳಿ ಸಾರಿಗೆ ಸಂಸ್ಥೆ ಶಕ್ತಿ ಯೋಜನೆ ಅಂತ ಯೋಜನೆ ಜಾರಿ ತಂದು ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಕ್ರೆಡಿಟನ್ನು ತಂದುಕೊಟ್ಟಿದ್ದೀವಿ. ಇನ್ನೂ ಒಳ್ಳೆ ಕ್ರೆಡಿಟನ್ನು ಸರ್ಕಾರಕ್ಕೆ ತಂದುಕೊಡ್ತೀವಿ. ದಯಮಾಡಿ ನಮ್ಮನ್ನು ನೆಗ್ಲೆಕ್ಟ್ ಮಾಡಬೇಡಿ, ನಮ್ಮನ್ನು ಕರೆದು ಪ್ರೀತಿ ವಿಶ್ವಾಸದಿಂದ ಸೌಹಾರ್ದತೆಯಿಂದ ಕೆಲಸ ಮಾಡೋಕೆ ಅನುವು ಮಾಡಿಕೊಡಿ. 1-1-2024ರ ವೇತನ ಒಪ್ಪಂದವನ್ನು ದಯಮಾಡಿ ಮಾಡಿಕೊಡ್ಲೇಬೇಕು ಅಂತಕ್ಕಂಥದ್ದನ್ನು ಸಮಸ್ತ ಸಾರಿಗೆ ನೌಕರರ ಪರವಾಗಿ ನಿಮ್ಮಲ್ಲಿ ಒತ್ತಾಯ ಮಾಡ್ತೀನಿ ಸರ್ ನಾನು.
ಓಕೆ, ಆಗಸ್ಟ್ 5ರಂದು ಮುಷ್ಕರಕ್ಕೆ ಸಾರಿಗೆ ನೌಕರರು ನಿಮಗೆ ಸಾಥ್ ನೀಡಿದ್ರು, ಸಹಕಾರ ಮಾಡಿದ್ರು, ಯಶಸ್ವಿ ಆಯ್ತು ಅಂತ ಕೂಡ ಹೇಳಿದ್ರಿ. ಈ ಸಂದರ್ಭದಲ್ಲಿ ಸಾರಿಗೆ ನೌಕರರಿಗೆ ಏನ್ ಹೇಳಿಕ್ ಬಯಸ್ತೀರಾ?
ಸರ್, ಸಮಸ್ತ 4 ನಿಗಮದ ಸಾರಿಗೆ ನೌಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಇಷ್ಟಪಡೋಕೆ ಹೇಳ್ತೀನಿ. ಯಾಕಂದರೆ ಈ ಹೋರಾಟ ಇರ್ತಕ್ಕಂಥದ್ದು ಏನಾಗಿತ್ತು, ಸಮಸ್ತ ಸಾರಿಗೆ ನೌಕರರ 4 ನಿಗಮದ ನೌಕರರ ಭವಿಷ್ಯದ ಪ್ರಶ್ನೆ ಆಗಿತ್ತು, ಹೊಟ್ಟೆ ಹಸುವಿನ ಕೂಗಾಗಿತ್ತು. ಆ ಕೂಗನ್ನು ಯಾವ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ ಅಂತಂದರೆ ಕರ್ನಾಟಕ ರಾಜ್ಯ ಸಂಪೂರ್ಣವಾಗಿ ಸ್ತಬ್ಧವಾಗ್ತಕ್ಕಂಥ ರೀತಿಯಲ್ಲಿ ನಮಗೆ ಬೆಂಬಲ ಕೊಟ್ಟಿದ್ದರು. ಹಾಗಾಗಿ 4 ನಿಗಮದ ನೌಕರರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾವಾಗಲೂ ಸಹ ಜಂಟಿ ಸಮಿತಿ ನಿಮ್ಮ ಪರವಾಗಿರುತ್ತೆ, ನೀವು ಜಂಟಿ ಸಮಿತಿಯ ಪರವಾಗಿರಿ ಅಂತಕ್ಕಂಥದ್ದನ್ನು ನಾನು ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.